ಭಾರತೀಯ ಸೇನೆಯಲ್ಲಿ ಅಪ್ರತಿಮ ಸೇವೆ ಸಲ್ಲಿಸಿದ ವೀರ ಸೇನಾನಿಗಳಾದ ಫೀಲ್ಡ್ ಮಾರ್ಷಲ್ ಕೆಎಂ ಕಾರ್ಯಪ್ಪ ಹಾಗೂ ಪದ್ಮಭೂಷಣ ಜನರಲ್ ಕೆಎಸ್ ತಿಮ್ಮಯ್ಯ ಅವರನ್ನ ಸಾಮಾಜಿಕ ಜಾಲತಾಣದಲ್ಲಿ ಅವಹೇಳನ ಮಾಡಿರುವ ವಕೀಲ ವಿದ್ಯಾಧರ್ ಅವರನ್ನ ವಕೀಲರ ಸಂಘದಿಂದ ಆರು ತಿಂಗಳವರೆಗೆ ಅಮಾನತು ಮಾಡಲಾಗಿದೆ. ಈ ಕುರಿತು ಟಿವಿ ಒನ್ನೊಂದಿಗೆ ಮಾತನಾಡಿದ ಮಡಿಕೇರಿ ವಕೀಲರ ಸಂಘದ ಅಧ್ಯಕ್ಷರಾದ ಎಂಎನ್ ನಿರಂಜನ್, ದೇಶದ ಅಪ್ರತಿಮ ವೀರಯೋಧರಾದ ಫೀಲ್ಡ್ ಮಾರ್ಷಲ್ ಕೆಎಂ ಕಾರ್ಯಪ್ಪ ಹಾಗೂ ಪದ್ಮಭೂಷಣ ಜನರಲ್ ಕೆಎಸ್ ತಿಮ್ಮಯ್ಯ ಅವರನ್ನ ಸಾಮಾಜಿಕ ಜಾಲತಾಣದಲ್ಲಿ ಅವಮಾನ ಮಾಡಿದ ವಕೀಲರ ಸಂಘದ ಸದಸ್ಯರಾದ ಕೆಆರ್ ವಿದ್ಯಾಧರ್ ಅವರ ವಿರುದ್ಧ ಪ್ರಕರಣ ದಾಖಲಾಗಿದ್ದು, ಈ ಪ್ರಕರಣದ ಹಿನ್ನೆಲೆಯಲ್ಲಿ ಮತ್ತು ನಾಗರಿಕ ಸಮಾಜ ಪ್ರತಿರೋಧ ವ್ಯಕ್ತವಾಗಿದ್ದನ್ನ ವಕೀಲರ ಸಂಘ ಗಮನಿಸಿದ್ದು, ಸಂಘದ ವಿಶೇಷ ಮಹಾಸಭೆ ನಡೆಸಲಾಯಿತು. ಸಭೆಯಲ್ಲಿ ಸರ್ವ ಸದಸ್ಯರು ಒಕ್ಕೊರಲಿನಿಂದ ಪ್ರಕರಣವನ್ನ ಖಂಡಿಸಿದ್ದು, ಸಂಘದ ಬೈಲಾ ನಿಯಮಗಳಿಗೆ ಒಳಪಟ್ಟು ಶಿಸ್ತು ಕ್ರಮದ ಬಗ್ಗೆ ಕಾರಣ ಕೇಳಿ ನೋಟಿಸ್ ನೀಡುವುದು ಮತ್ತು ತಕ್ಷಣದಿಂದ ವಕೀಲ ಕೆಆರ್ ವಿದ್ಯಾಧರ್ ಅವರನ್ನ ಆರು ತಿಂಗಳವರೆಗೆ ಅಮಾನತು ಮಾಡಲಾಗಿದೆ. ಶಿಸ್ತು ಸಮಿತಿ ಮತ್ತು ವಿದ್ಯಾಧರ್ ಅವರ ಉತ್ತರ ಪರಿಗಣಿಸಿ ಮುಂದಿನ ತೀರ್ಮಾನ ಕೈಗೊಳ್ಳಲಾಗುವುದೆಂದು ನಿರಂಜನ್ ತಿಳಿಸಿದ್ದಾರೆ.
Kodagu ಇನ ಅಪ್ರತಿಮ ನಾಯಕರುಗಳಾದಂಥ, Kodagu ಇನ ಆಸ್ತಿಯಲ್ಲ, ನಮ್ಮ ರಾಜ್ಯದ ದೇಶದ ಆಸ್ತಿಗಳಾದ field marshal K M Cariappa, general ತಿಮ್ಮಯ್ಯನವರ ಬಗ್ಗೆ ಇತ್ತೀಚೆಗೆ ಸಾಮಾಜಿಕ ಜಾಲತಾಣದಲ್ಲಿ ಕೆಲವೊಂದು ಅವಹೇಳನಕಾರಿಯಾದಂಥ ಸಂದೇಶಗಳನ್ನು ಹರಿಬಿಟ್ಟ ಬಗ್ಗೆ ನಮ್ಮ ವಕೀಲರ ಸಂಘದ ಒಬ್ಬ ಸದಸ್ಯರಾದ ಕೆ ಆರ್ ವಿದ್ಯಾಧರ್ ಅಂತ ಹೇಳುವವರ ಮೇಲೆ ಒಂದು ಪ್ರಕರಣ ದಾಖಲಾಗಿತ್ತು. ಆ ಪ್ರಕರಣದ ಹಿನ್ನೆಲೆಯಲ್ಲಿ ಮತ್ತು ಇದರ ಬಗ್ಗೆ ಭಾಳಷ್ಟು ನಮ್ಮ ನಾಗರಿಕ ಸಮಾಜದಲ್ಲಿ ಪ್ರತಿರೋಧ ವ್ಯಕ್ತವಾಗಿದ್ದನ್ನು ಸಹ ವಕೀಲರ ಸಂಘ ಗಮನಿಸಿದೆ. ವಕೀಲರ ಸಂಘ ಯಾವತ್ತೂ ಒಂದು ಘನವೆತ್ತ ಸಂಸ್ಥೆ, ಗೌರವಯುತವಾದ ಸಂಸ್ಥೆ. ಇಲ್ಲಿರುವ ಸದಸ್ಯರು ಅಷ್ಟೇ ಸಾಮಾಜಿಕ ನ್ಯಾಯ ಒದಗಿಸ್ಕೊಡ್ಲಿಕ್ಕೆ ಎಲ್ಲರೊಡನೆ ಒಂದು ಪರಸ್ಪರ ಶಾಂತಿ ಸಹಬಾಳ್ವೆ ಜೀವನಕ್ಕೆ ಒತ್ತು ಕೊಟ್ಟು ಕೆಲಸವನ್ನು ನಿರ್ವಹಿಸುವಂಥ ವಕೀಲರು. ಇಂತಹ ಸನ್ನಿವೇಶದಲ್ಲಿ ಈ ರೀತಿ ಒಂದು ಆಘಾತಕಾರಿಯಾದ ಹೇಳಿಕೆ ನಾಗರಿಕರ ಸಮಾಜಕ್ಕೆ ಒಂದು ತಲೆ ತಗ್ಗಿಸುವಂಥ ಒಂದು ವಿಚಾರ ಆಗಿರೋದನ್ನು ಮನಗಂಡು ವಕೀಲರ ಸಂಘ ಇವತ್ತು ವಿಶೇಷ ಮಹಾಸಭೆಯನ್ನು ಮಾಡಿ ನಮ್ಮ ಎಲ್ಲ ವಕೀಲರು ಅವರವರ ಅಭಿಪ್ರಾಯವನ್ನು ಮಂಡಿಸಿ ಒಕ್ಕೊರಳಿನಿಂದ, ಬಹಳ ಸಂತೋಷದಿಂದ ಹೇಳ್ತೇನೆ, ಎಲ್ಲರೂ they express their sentiments, ಎಲ್ಲರ ಒಂದು ಅಭಿಪ್ರಾಯವನ್ನು ಪಡೆದುಕೊಂಡು ಈ ರೀತಿಯ ಒಬ್ಬ ವಕೀಲರ ಹೇಳಿಕೆಯನ್ನು, ವಕೀಲನಾಗಿ ಅವರು ಹೇಳಿಕೆ ಕೊಡದಿದ್ದರೂ ಅವರು ನಮ್ಮ ವಕೀಲರ ಸಂಘದ ಸದಸ್ಯನಾದ್ರಿಂದ ಅದನ್ನು ನಾವು ಗಂಭೀರವಾಗಿ ಪರಿಗಣಿಸಿ ಅವರ ಹೇಳಿಕೆಯನ್ನು ಖಂಡಿಸಿದ್ದೇವೆ. Kodagu ಒಂದು ಶಾಂತಿಯುತ ಜಿಲ್ಲೆ, ಸೌಹಾರ್ದ ಬದುಕಿಗೆ ಹೆಸರಾಗಿರೋ ಜಿಲ್ಲೆ. ಯಾವುದೇ ಜಾತಿ ಧರ್ಮಗಳ ಮಡ್ ನಡುವೆ ಒಡಕು ಬರುವಂಥ ಪ್ರಯತ್ನಕ್ಕೆ ವಕೀಲರ ಸಂಘದ ಪ್ರತಿರೋಧ ಪ್ರತಿರೋಧ ಯಾವಾಗಲೂ ಇರುತ್ತೆ. ಸ್ವತಂತ್ರ ಹೋರಾಟದಿಂದ ಹಿಡಿದು ಪ್ರತಿಯೊಂದು ರಾಜಕೀಯ ಸಾಮಾಜಿಕ ಜೀವನದ ನಾಯಕತ್ವವನ್ನು ವಹಿಸಿಕೊಂಡಂಥ ವಕೀಲರು ಈ ಇಂಥ ವಿಚಾರದಲ್ಲಿ ಬಹಳ ಗಂಭೀರವಾದ ಚರ್ಚೆಯನ್ನು ನಡೆಸಿ ವಕೀಲ ವಿದ್ಯಾಧರ್ ಅವರ ನಡತೆಯನ್ನು ಖಂಡಿಸಿ ಅವರನ್ನು ನಮ್ಮ ಬೈಲಾದಲ್ಲಿರುವ ನಿಯಮಾವಳಿಯ ಒಳಪಟ್ಟು ಅವರಿಗೆ ಶಿಸ್ತು ಕ್ರಮದ ಬಗ್ಗೆ ಕಾರಣ ಕೇಳಿ ನೋಟಿಸನ್ನು ಕೊಡುವ ಹಿನ್ನೆಲೆಯಲ್ಲಿ ತಕ್ಷಣದಿಂದಲೇ ಅವರನ್ನು ವಕೀಲರ ಸಂಘದಿಂದ ಆರು ತಿಂಗಳಿಗೆ ನಮ್ಮ ಕಾನೂನಲ್ಲಿ ಅವಕಾಶ ಇರುವಂಥದ್ದು ಅವರನ್ನು ಅಮಾನತಿನಲ್ಲಿ ಇಡಲಾಗಿದೆ. ಮುಂದಿನ ಕ್ರಮ ಶಿಸ್ತು ಸಮಿತಿ ಮತ್ತು ಅವರ ಉತ್ತರವನ್ನು ಪರಿಗಣಿಸಿ ತೀರ್ಮಾನ ಮಾಡಲಾಗುವುದು. ಇದನ್ನು ಸಾರ್ವಜನಿಕ ವಲಯದಲ್ಲಿ ಎಲ್ಲೋ ಒಂದು ಕಡೆ ವಕೀಲರ ಸಂಘದ ಸದಸ್ಯ ಅಂತ ಹೇಳುವಂಥದ್ದು ಮತ್ತು ವಕೀಲರ ಸಂಘ ಇದರ ಬಗ್ಗೆ ಅಭಿಪ್ರಾಯ ಏನು ಅಂತಿತ್ತು, ಇದರ ಬಗ್ಗೆ ನಾವು ಭಾಳ ಕಠಿಣ ನಿಲುವನ್ನು ಯಾವುದೇ ಜಾತಿ ಮತ ಧರ್ಮ ಇದರ ಹಿನ್ನೆಲೆ ಇಲ್ಲದೆ ಒಂದು ಸಂಘದ ಪ್ರತಿಷ್ಠೆಯನ್ನು ಕಾಪಾಡೋ ದೃಷ್ಟಿಯಿಂದ ಈ ನಿರ್ಣಯವನ್ನು ತೆಗೆದುಕೊಂಡಿದ್ದೇವೆ.
ಈ ಸಂದರ್ಭ ವಕೀಲರ ಸಂಘದ ಪದಾಧಿಕಾರಿಗಳು ಹಾಜರಿದ್ದರು. T V one news, Madikeri.